ಎಲ್ಲರಿಗೂ ನಮಸ್ಕಾರ, Swathi Channelಗೆ ಸ್ವಾಗತ. ಇವತ್ತು ತುಂಬಾ ಉಪಯೋಗ ಆಗುವಂಥ ಕಿಚನ್ ಟಿಪ್ಸನ್ನು ತೋರಿಸ್ತೀನಿ. ನಾವು ಸೂದಿಯಲ್ಲಿ ದಾರ ಹತ್ಸೋಕ್ಕೆ ತುಂಬ ಕಷ್ಟಪಡ್ತಾ ಇದ್ದೀವ, ಹಾಗಾದರೆ ಈ ವಿಡಿಯೋನ ನೋಡಿ, ತುಂಬ ಸುಲಭವಾದ ಟಿಪ್ಪನ್ನು ನಿಮಗೆ ತೋರಿಸ್ತೀನಿ. ಅದು ಯಾವ ರೀತಿ ಅಂತ ನೋಡಿ. ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾವು ಈ ರೀತಿ ಜ್ಯೂಸ್ ಬಾಟ್ಲ್ಗಳನ್ನು ತಗೊತಾ ಇರ್ತೀವಿ, ಕುಡ್ದಾದ್ಮೇಲೆ ಬಿಸಾಕ್ತೀವಿ. ಬಿಸಾಕ್ದಿರ ಈ ರೀತಿ ಕೂಡ ನಾವು ಯೂಸ್ ಮಾಡ್ಕೋಬೋದು. ನಮಗೆ ಆ ಜ್ಯೂಸ್ ಬಾಟಲ್ಸ್ ಯಾವ ರೀತಿ ಯೂಸ್ ಆಗುತ್ತೆ, ಯಾಕೆ ನಾವು ಬಿಸಾಕಬಾರ್ದು, ಹಾಗೆ ಇಟ್ಕೋಬೇಕು, ನಮ್ಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾವು ಈ ರೀತಿ ಕೋಕ್ ಬಾಟಲ್ಸನ್ನು ತಗೊಂಡಿರ್ತೀವಿ, ಕುಡ್ದಾದ್ಮೇಲೆ ಬಿಸಾಕ್ತಾ ಇರ್ತೀವಿ. ಆ ಕೋಕ್ ಬಾಟಲ್ಸ್ ನಮ್ಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾನೀಗ ಆ ಕೋಕ್ದು ಈ ರೀತಿ ಲಾಕ್ ಬರುತ್ತಲ್ಲ, ಆ ಲಾಕನ್ನು ಮಾತ್ರ ತಗೊತಾ ಇದ್ದೀನಿ. ಈ ಲಾಕ್ ನಮಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂತ ನೋಡಿ. ಈ ಲಾಕನ್ನು ನಾವು ದೇವ್ರ ಫೋಟೋಗಾಗಿರ್ಬೋದು, ಇಲ್ಲಾಂದರೆ ಆಲ್ಬಮ್ಗಾಗಿರ್ಬೋದು, ನಾವು ಈ ಕೋಕ್ದು ಲಾಕು ನಾವು ಯೂಸ್ ಮಾಡ್ಕೋಬೋದು. ನನಗೆ ಇದು ದೇವ್ರ ಫೋಟೋಗೆ ತುಂಬಾ ಯೂಸ್ ಆಗುತ್ತೆ. ನಾನಿಲ್ಲಿ ದೇವ್ರ ಫೋಟೋ ತೋರಿಸ್ತಿಲ್ಲ, ನಮ್ಮದೆಲ್ಲ ಲಾಕ್ ಆಗೋದ್ರಿಂದ ನಾನು ದೇವ್ರ ಫೋಟೋ ತೆಗಿಯೋಕ್ಕೆ ಆಗೋದಿಲ್ಲ. ಸೊ ನಾನು ಈ ರೀತಿ ಒಂದು ಬಾಕ್ಸಿನ ಕ್ಯಾಪನ್ನು ತೆಗೆದು ತೋರಿಸ್ತೀನಿ. ಈಗ ಡಬಲ್ ಟೇಪ್ ಪ್ಲಾಸ್ಟರ್ ಇರುತ್ತಲ್ಲ, ಆ ಪ್ಲಾಸ್ಟರನ್ನು ತಗೊಂಡು ಈ ಕೋಕ್ದು ಲಾಕನ್ನು ಅದಕ್ಕೆ ಅಂಟಿಸ್ತಿದ್ದೀನಿ. ಇದು ನಮ್ಗೆ ಯಾವ ರೀತಿ ಯೂಸ್ ಆಗುತ್ತಂದರೆ, ದೇವ್ರ ಫೋಟೋಸ್ಗೆ ಒಂದೊಂದು ಟೈಮಲ್ಲಿ ನಮಗೆ ಹೂವನ್ನು ಇಡ್ತಾ ಇರ್ತೀವಿ, ಅದು ಹೂವು ಸರಿಯಾಗಿ ಆ ಫೋಟೋಗೆ ಇರೋದಿಲ್ಲ, ಬಿದ್ದೋಗ್ತಾ ಇರುತ್ತೆ. ಎಷ್ಟೊಂದು ಸರಿ ನಾವು ಇಟ್ಟರು ಕೂಡ ಆ ಹೂವು ಬಿದ್ದೋಗ್ತಾ ಇರುತ್ತೆ. ಆ ರೀತಿ ಇದ್ದಾಗ ಏನು ಮಾಡಬೇಕಂದ್ರೆ, ಈ ರೀತಿ ಕೋಕ್ದು ಲಾಕ್ ಇರುತ್ತಲ್ಲ, ಆ ಲಾಕನ್ನು ಈ ರೀತಿ ಅಂಟಿಸ್ಬಿಟ್ಟು ನಾವು ಈ ರೀತಿ ಹೂವನ್ನು ಇಟ್ಕೋಬೋದು. ನೋಡಿದ್ರಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ನಾವು ಹಿಂದೆ ಏನಿದೆ ಅಂತ ಕೂಡ ಗೊತ್ತಾಗೋದಿಲ್ಲ, ಲಾಕ್ ಟೈಪ್ ತಮಗೆ ತೋರಿಸ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಬಾಟಲ್ಲು ಲಾಕ್ ತಗೊಂಡಿದ್ದೀನಿ, ಈ ಬಾಟ್ಲ್ ಕೂಡ ವೇಸ್ಟ್ ಆಗುತ್ತೆ ಅಂದ್ಕೊತಿದ್ದೀರಾ, ಇದು ಕೂಡ ನಮ್ಗೆ ತುಂಬಾ ಯೂಸ್ ಆಗುತ್ತೆ. ನೀವು ಬೇಕಾದರೆ ರೀಡಿಂಗ್ ರೂಮಲ್ಲಿ ಇಟ್ಕೋಬೋದು, ಟೇಬಲ್ ಹತ್ರ, ಇಲ್ಲಾಂದರೆ ಕಿಚನ್ ರೂಮಲ್ಲಿ ಕೂಡ ಇಟ್ಕೋಬೋದು. ಇದಕ್ಕಿನ್ನೂ ಡೆಕೋರೇಷನ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಇಲ್ಲಿ ಇದರಲ್ಲಿ ಒಂದು ರೀಡಿಂಗ್ ಬುಕ್ಸ್ ಹತ್ರ ಇಟ್ಕೊಂಡಿದ್ದೀನಿ. ನನಗೆ ಪೆನ್, ಪೆನ್ಸಿಲ್ ಏನು ಬೇಕಾದರೂ ಕೂಡ ನನಗೆ ಇದರಲ್ಲಿ ಈಸಿಯಾಗೆ ಸಿಗುತ್ತೆ. ನೋಡಿ, ಈ ರೀತಿ ನನಗೆ ಯಾವ್ದು ಬೇಕೋ ಅದು ತೊಗೊತೀನಿ. ಮತ್ತು ಬೇಕಾಗಿರೋವಂಥದ್ದು ಮತ್ತು ಇದರಲ್ಲಿ ಬೇಡ ಅಂದರೆ ಇದರಲ್ಲಿ ಇಟ್ಕೊತೀನಿ. ಇದಕ್ಕೆ ಡೆಕೋರೇಷನ್ ಮಾಡಿದ್ರೆ ತುಂಬ ಚೆನ್ನಾಗೆ ಕಾಣಿಸುತ್ತೆ.
ಈ ರೀತಿ ನಿಮ್ಗೆ ಯಾವ ಪೆನ್ಸ್ ಬೇಕೋ, ಯಾವ ಪೆನ್ಸಿಲ್ ಬೇಕೋ ಈ ರೀತಿ ಇಟ್ಕೊಂಡು ನೀವು ಯೂಸ್ ಮಾಡ್ಕೋಬೋದು. ನಿಮಗೆ ಪೆನ್ಸ್ ಇಟ್ಕೊಳ್ಳಲ್ಲ, ನಾನು ಅಡುಗೆ ಮನೆಯಲ್ಲಿ ಯೂಸ್ ಮಾಡ್ತೀನಂದರೆ ಅಡುಗೆ ರೂಮಲ್ಲಿ ಕೂಡ ನೀವು ಸ್ಪೂನ್ಸು, ಸ್ಪೋಕ್ಸು ಇರುತ್ತೆ, ಎಲ್ಲವನ್ನು ನೀವು ಇಟ್ಕೋಬೋದು. ಈ ಕೋಕ್ ಬಾಟಲ್ ಎಷ್ಟೊಂದು ನಮ್ಗೆ ಯೂಸ್ ಆಗ್ತಾಯಿದೆಯಲ್ಲ, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ನಾವು ವೇಸ್ಟ್ ಬಾಟಲ್ಸು ಬಿಸಾಕೋದು ಬೇಗ ಬಿಸಾಕ್ತೀವಿ, ಮತ್ತು ಅದು ನಮ್ಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂತ ಗೊತ್ತಾಗಿರೋದಿಲ್ಲ. ಬಿಸಾದ ಮೇಲೆ ನಮಗೆ ಗೊತ್ತಾಗಿರುತ್ತೆ ಅದು ಈ ರೀತಿ ಯೂಸ್ ಆಗುತ್ತಂತ. ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ನಮಗೆ. ಮತ್ತು ಒಂದೊಂದು ಟೈಮಲ್ಲಿ ನಾವು ಸೂದಿಗೆ ದಾರವನ್ನು ಅಂಟ್ಸೋಕ್ಕೆ ತುಂಬಾ ಕಷ್ಟಪಡ್ತಾ ಇರ್ತೀವಿ. ಅದನ್ನು ಯಾವ ರೀತಿ ನಾವು ಆ ಸೂದಿಗೆ ದಾರ ಬೇಗ ಹಚ್ಬೇಕು ಅಂತ ತೋರಿಸ್ತೀನಿ. ಒಂದೊಂದು ಟೈಮಲ್ಲಿ ನಾವು ಏನಾದರೂ ನೈನ್ ಪಾಲಿಶ್ ಇದ್ದರೆ ನೈನ್ ಪಾಲಿಶ್ ಆ ದಾರಕ್ಕೆ ಹಚ್ಬಿಟ್ಟು ನಾವು ಸೂದಿಗೆ ದಾರವನ್ನು ಹಚ್ತೀವಿ. ಇಲ್ಲಾಂದರೆ ಕೈಗೆ ಒದ್ದೆ ಮಾಡಿಕೊಂಡು ಆ ದಾರಕ್ಕೆ ನಾವು ಅದೇ ರೀತಿ ಕೂಡ ಸೂದಿಗೆ ದಾರವನ್ನು ಹಚ್ತೀವಿ. ನೈನ್ ಪಾಲಿಶ್ ಇಲ್ಲ, ನಮಗೆ ಆ ರೀತಿ ಹಚ್ಸೋಕ್ಕಾಗ್ತಾಯಿಲ್ಲ ಸೂದಿಯಲ್ಲಿ ಅಂದಾಗ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಮನೆಯಲ್ಲಿ ಅನ್ನ ಇರುತ್ತಲ್ಲ, ರೈಸ್ ಮಾಡಿರ್ತೀವಿ, ಆ ರೈಸನ್ನು ಈ ರೀತಿ ಪ್ರೆಸ್ ಮಾಡಿದ್ರೆ ಈ ರೀತಿ ಒಂದು ಗಮ್ ಥರ ಯೂಸ್ ಆಗುತ್ತೆ. ಅದು ಸ್ಟ್ರೈಟಾಗಿ ಬರುತ್ತೆ ದಾರ. ನಾವು ಈಸಿಯಾಗಿ ಆ ಸೂದಿಗೆ ದಾರವನ್ನು ಹಚ್ಬೋದು. ಫಸ್ಟು ನಾವು ಗಮ್ ಇಲ್ಲ, ಫೆವಿಕಾಲ್ ಇಲ್ಲ ಆ ರೀತಿ ಇದ್ದಾಗ ನಾವು ಈ ರೀತಿ ರೈಸನ್ನು ತಗೊಂಡು ನಾವು ಬುಕ್ಸ್ಗೆ ಬ್ಯಾಂಡನ್ನು ಹಾಕ್ತಾಯಿದ್ವಿ. ಮತ್ತು ಏನಾದರೂ ಸರ ಏನಾದರೂ ಹೊಲಿಬೇಕಂದ್ರೆ ಅದಕ್ಕೆ ಈ ರೀತಿ ಅನ್ನವನ್ನು ತಗೊಂಡು ನಾವು ಆ ದಾರಾಗೆ ಬೀಡ್ಸನ್ನು ನಾವು ಹಚ್ತಾಯಿದ್ವಿ. ಅದೇ ರೀತಿ ನಾವು ಸೂದಿಗೆ ದಾರವನ್ನು ಹಚ್ಸೋಕೆ ಕೂಡ ಇದೇ ಕೂಡ ಉಪಯೋಗ ಆಗುತ್ತೆ. ಈ ರೀತಿ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ನೈನ್ ಪಾಲಿಶ್ ಇಲ್ಲ ಆ ಟೈಮಲ್ಲಿ ಅಂದಾಗ ರೈಸ್ ಇರುತ್ತಲ್ಲ, ರೈಸ್ ಮಾಡೇ ಇರ್ತೀವಿ, ಆ ರೈಸನ್ನು ನಾವು ಯೂಸ್ ಮಾಡ್ಕೋಬೋದು. ಇಲ್ಲ ರೈಸ್ ಬೇಡ, ನಮ್ಗೆ ನೈನ್ ಪಾಲಿಶ್ ಬೇಕು ಅಂದರೆ ನೈನ್ ಪಾಲಿಶಲ್ಲಿ ಕೂಡ ನೀವು ಹಚ್ಕೋಬೋದು. ತುಂಬ ಚೆನ್ನಾಗಿ ಆಗುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನಿಮಗೆ ನನ್ನ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ನಿಮ್ಗೆ ಯಾವ ಟಿಪ್ ಬೇಕಂತ, ನನಗೆ ಯಾವ ವಿಡಿಯೋ ಬೇಕು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ. Thank you.